ನಮಸ್ಕಾರ ಸ್ನೇಹಿತರೆ, ಇವತ್ತು ನಾವು ಹೃದಯಾಘಾತದ ಲಕ್ಷಣಗಳ ಬಗ್ಗೆ ತಿಳಿದುಕೊಳ್ಳೋಣ. ಹೃದಯಾಘಾತ ಅಂದರೆ ಹೃದಯಕ್ಕೆ ರಕ್ತ ಸರಬರಾಜು ತಡೆಯಲ್ಪಟ್ಟಾಗ ಉಂಟಾಗುವ ತೀವ್ರ ಆರೋಗ್ಯ ಸಮಸ್ಯೆ. ಇದನ್ನು ತಕ್ಷಣ ಗುರುತಿಸುವುದು ಬಹಳ ಮುಖ್ಯ. ಲಕ್ಷಣಗಳು: 1. ಎದೆನೋವು. ಎದೆನ ಮಧ್ಯಭಾಗದಲ್ಲಿ ಭಾರವಾದ ಒತ್ತಡ, ಸುಡುವಂತೆ ಅಥವಾ ಗಟ್ಟಿ ಕಚ್ಚುವಂತ ನೋವು ಕಾಣಿಸಬಹುದು. 2. ನೋವು ಹರಡುವುದು. ನೋವು ಎದೆಯಿಂದ ಕೈಗೆ, ಕುತ್ತಿಗೆಗೆ, ದವಡೆಗೆ ಅಥವಾ ಬೆನ್ನಿಗೆ ಹಬ್ಬಬಹುದು. 3. ಉಸಿರಾಟದ ತೊಂದರೆ. ಸಣ್ಣ ಕೆಲಸ ಮಾಡಿದರೂ ಉಸಿರಾಟ ಬಿಗಿಯಾಗುವುದು. 4. ಅತಿಯಾದ ಬೆವರು. ಹಠಾತ್ ಬೆವರು ಸುರಿಯುವುದು, ವಿಶೇಷವಾಗಿ ಚಳಿಗಾಲದಲ್ಲೂ. 5. ತಲೆಸುತ್ತು ಮತ್ತು ವಾಕರಿಕೆ. ತಲೆ ಹಗುರವಾಗುವುದು, ಚಕ್ಕರಿಯಂತೆ ತೋರುವುದು, ವಾಂತಿ ಬರುವಂತೆ ಆಗುವುದು. ಜಾಗರೂಕತೆ: ಈ ಲಕ್ಷಣಗಳಲ್ಲಿ ಒಂದಾದರೂ ಕಾಣಿಸಿಕೊಂಡರೆ ನಿರ್ಲಕ್ಷ್ಯ ಮಾಡಬೇಡಿ. ತಕ್ಷಣ ಹತ್ತಿರದ ಆಸ್ಪತ್ರೆಗೆ ತೆರಳಿ ವೈದ್ಯರನ್ನು ಸಂಪರ್ಕಿಸಿ. ತಕ್ಷಣದ ಚಿಕಿತ್ಸೆಯಿಂದ ಪ್ರಾಣ ಉಳಿಯಬಹುದು. ಕೊನೆ ಮಾತು: ಹೃದಯಾಘಾತ ಯಾವಾಗ ಬೇಕಾದರೂ ಯಾರಿಗಾದರೂ ಬರಬಹುದು. ಆದ್ದರಿಂದ ಆರೋಗ್ಯಕರ ಆಹಾರ, ನಿಯಮಿತ ವ್ಯಾಯಾಮ ಮತ್ತು ಧೂಮಪಾನ, ಮದ್ಯಪಾನ ತಪ್ಪುವುದು ಹೃದಯವನ್ನು ಆರೋಗ್ಯವಾಗಿರಿಸುತ್ತದೆ.
ಜೀವನವೇ ಅಮೂಲ್ಯ, ಆರೋಗ್ಯವನ್ನು ಕಾಪಾಡಿ.